ಧನ್ಯವಾದಗಳು ರಾಮಕೃಷ್ಣ ನಾಯ್ಕರು ಹಾಗೂ ರಾಮಚಂದ್ರ ನಾಯ್ಕರವರಿಗೆ. ಹಾಗೆ ಪಂಚಾಯತ್ ವತಿಯಿಂದ ಶಾಸಕರನ್ನ ಸನ್ಮಾನಿಸಲಿಕ್ಕೆ ತಯಾರಿ ಮಾಡಿಕೊಂಡಿದ್ದಾರೆ ಬಾಬು ನಾಯ್ಕರು, ಅಧ್ಯಕ್ಷರು ಗೋವಿಂದ ನಾಯ್ಕರು, ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಭಾಗಿಗಳಾಗಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಅವರಿಗೆ ಧನ್ಯವಾದಗಳು. ನಮ್ಮ ಉಪ್ಪುಡಿಕೆಯ ಅನೇಕ ಸ್ನೇಹಿತರು ಬಂದಿದ್ದಾರೆ, ಶಾಸಕರಲ್ಲಿ ತಮ್ಮ ಮನವಿಯನ್ನು ಅರ್ಪಿಸ್ತಾ ಇದ್ದಾರೆ, ಅವರು ಬರಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ. ಹಾಗೆ ನಮ್ಮ ಕೋಲಶಿರ್ಸಿ ಕಾಲೇಜಿನ ಪ್ರಾಂಶುಪಾಲರು ವಿಜ್ಞಾನ ವಿಭಾಗವನ್ನು ಇಲ್ಲಿ ತೆಗಿಬೇಕು ಅಂತ ಎನ್ನುವಂಥ ಆಲೋಚನೆಯನ್ನು ಮಾಡಿದ್ದಾರೆ. ಬಾಲಕೃಷ್ಣ ರಸ್ತೆ ಕಾಮಗಾರಿಗಾಗಿ ಕೇಳ್ಕೊಳ್ತಾ ಇದ್ದಾರೆ ಸಾಹೇಬರಲ್ಲಿ. ಈಗಾಗಲೇ ಒಂದೂವರೆ ಲಕ್ಷವನ್ನ ಕೊಡ್ಲಿಕ್ಕೆ ಒಪ್ಪಿದ್ದಾರೆ, ಅದು ಸಾಕಾಗ್ತಿಲ್ಲ ಎನ್ನುವಂಥ ಅಭಿಪ್ರಾಯಗಳು ಬಂದಿದೆ. ಹಾಗಾಗಿ ಎಲ್ಲ ತೋಟ ಗದ್ದೆ ಇರ್ತಕ್ಕಂಥ ಜಾಗಕ್ಕೆ ಮನೆಗೆ ಹೋಗ್ಲಿಕ್ಕೆ ಹೇಳಿ ಸಾಹೇಬರು ನಿನ್ನೆ ಅವರ ಗಮನಕ್ಕೆ ಬಂದಿದ್ದಾರೆ. ಅದನ್ನು ಬಾಲಕೃಷ್ಣ ನಾಯಕರು ಮತ್ತು ಅಲ್ಲಿರ್ತಕ್ಕಂಥ ಪ್ರಾಂಶುಪಾಲರನ್ನ ಸಂಪರ್ಕಿಸಿ ವಿಜ್ಞಾನ ವಿಭಾಗವನ್ನು ತೆಗಿಲಿಕ್ಕೆ ತೆರೀಲಿಕ್ಕಾಗಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಅದು ಈ ಸಾರಿ ಈಡೇರಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ.
ಕ್ಷೇತ್ರದಲ್ಲೂ ಕೂಡ ಸಿರ್ಸಿ ಸಿದ್ದಾಪುರದಲ್ಲೂ ಕೂಡ ಕೆಲಸವನ್ನು ನಗರ ಮತ್ತು ಗ್ರಾಮೀಣ ಭಾಗ ಅನ್ನುವಂಥ ತಾರತಮ್ಯ ಇಲ್ಲದೇ ಆ ಕೆಲಸವನ್ನು ನಾನು ಮಾಡ್ಕೊಂಡು ಬರ್ತಿದ್ದೀನಿ. ನಾನು ನಾನು ಮೊದಲನೇದಾಗಿ ತಮ್ಮ ಹಿರಿಯರ ಆಶೀರ್ವಾದ, ತಮ್ಮೆಲ್ಲರ ಯುವಕರ ಸಹಕಾರದೊಂದಿಗೆ ನಾನು ಶಾಸಕನಾದ ನಂತರದಲ್ಲಿ ನಾನು ಹೆಚ್ಚಿನ ಒತ್ತನ್ನು ಕೊಟ್ಟಿರುವಂಥದ್ದು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ಕೊಡಬೇಕು. ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಶಾ ಅನೇಕ ಶಾಲೆಗಳು, ಎಲ್ಲ ಶಾಲೆಗಳನ್ನು ಇನ್ನೂ ನಾನು ಮುಟ್ಟಿಲ್ಲ. ನಾನು ಅನೇಕ ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಅನೇಕ ಶಾಲೆಗಳು ಇವತ್ತು ಭಾಳಷ್ಟು ವರ್ಷಗಳಿಂದ ಮಣ್ಣಿನ ಗೋಡೆ, ಕಲ್ಲಿನ ಗೋಡೆ, ಹಂಚು, ಪಿ ಡಿ ಒಗಳನ್ನು ಕರೆದು, ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರೆದು ಪ್ರತಿ ಪಂಚಾಯತ್ ಮಟ್ಟದಲ್ಲೂ ಕೂಡ ಕುಡಿಯೋ ನೀರಿನ ಬಗ್ಗೆ ನಾನು ಈಗಾಗಲೇ ಸರಿಯಾದ ಮಾಹಿತಿಯನ್ನು ಪಡೆದು ಎಲ್ಲಿ ನೀರಿನ ನೀರಿಗೆ ತೊಂದರೆ ಇದೆಯೋ, ಎಲ್ಲಿ ಹಣದ ತೊಂದರೆ ಇದೆಯೋ ತಕ್ಷಣ ನನ್ನ ಗಮನಕ್ಕೆ ತನ್ನಿ, ನಾನು ಆ ನೀರು ಹಣದ ವ್ಯವಸ್ಥೆ ನಾನು ಮಾಡ್ತೀನಿ ಅನ್ನೋ ಮಾತನ್ನು ಕೂಡ ಈಗಾಗಲೇ ನಾನು ಆ ಸಭೆಯನ್ನು ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೂಡ ನಾನು ನಿರ್ದೇಶನವನ್ನು ನಾನು ಕೊಟ್ಟಿದ್ದೀನಿ. ನಾನು ಇನ್ನು ಗ್ರಾಮೀಣ ಭಾಗದ ರಸ್ತೆಗಳಿಗೆ ಹೆಚ್ಚಿನ ಆದ್ಯತೆ ಮಾಡ್ತೀನಿ. ನಾನು ಬೇರೆ ಬೇರೆ ಊರಲ್ಲಿ ಸಹಕಾರ ಇನ್ನು ಮುಂದೆ ನಾನು ಹೋಗ್ಬೇಕು. ನಾನೀಗ ಹೀಗೆ ಇವತ್ತು ನನಗೆ ನಾನು ಓಡಾಡಿದ ಇದಿರ್ಬೋದು, ನಮ್ಮ ಮುಖಂಡರು ಎಲ್ಲ ತಾಲೂಕಿನ ಮುಖಂಡರು ಎಲ್ಲೆಲ್ಲಿ ಹೇಳಿದಾರೋ ಅವನ್ನು ಮುಟ್ಟಿಸೋಂಥ ಕೆಲಸವನ್ನು ಕೂಡ ನಾನು ಮಾಡಿದ್ದೀನಿ. ನಾನು ಮತ್ತು ಮಾನ್ಯ ಸಂಬಂಧಪಟ್ಟ ಮಂತ್ರಿಗಳು ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೂ ತಂದು ಇಲ್ಲಿ ಸಾಕಷ್ಟು ಹಣವನ್ನು ಕೂಡ ನಾನು ತಂದಿದ್ದೀನಿ. ನಾನು ಹೀಗೆ ಕ್ಷೇತ್ರದಲ್ಲಿ ಯಾವುದೇ ರೀತಿಯ ಹಣದಿಂದ ತೊಂದರೆ ಆಗಿ ಅಲ್ಲಿ ಯಾವುದೇ ಒಂದು ಕೆಲಸಗಳು ನಿಂತಿದ್ದಾವೆ ಅನ್ನೋಂಥದ್ದು ಆಗಬಾರ್ದು. ನಾನು ಹಿಂದಿನ ಶಾಸಕರು ಕೂಡ ನಾನು ನೆನಪನ್ನು ಮಾಡ್ಕೊಳ್ತೀನಿ. ನಾನು ಕಾಮರ್ಸ್ ಬರ್ತದೆ ಬೇಡ, ಸೈನ್ಸಿಗೆ ಕಳಿಸಿ ನೀವು, ನಾನು ಮಾಡ್ತೀನಿ. ನಾನು ಶಾಸಕ ಆದ ನಂತರ ನಾನು ಎಲ್ಲಿ ನಮ್ಮ ಡಿಗ್ರಿ ಕಾಲೇಜು ಕೂಡ ಇಲ್ಲಿ ಬೇಕಾಗಿರೋ ಕೋರ್ಸ್ ಯಾವುದು ನಾನು
ಮಾಡೋದ್ರ ಮುಖಾಂತರ ಹಾಗೂ ಊರಿನ ಅಭಿವೃದ್ಧಿಗೆ, ಚರಂಡಿಗಾಗಿ ಹಾಗೂ ಇಲ್ಲಿರ್ತಕ್ಕಂಥ ಗ್ರಾಮೀಣ ಪಕ್ಕದ ಭಾಗದ ಮಕ್ಕಳಿಗೆ ವಿಜ್ಞಾನ ವಿಭಾಗವನ್ನು
ಬರಲ್ಲ, ಮೇಂಟೆನೆನ್ಸ್ ಏನು ಬರಲ್ಲ. ಎಷ್ಟು ಬರ್ತದೆ? ಒಂದು ಲಕ್ಷ ನಿಮಗೆ ಬರುತ್ತಾ? ನಿಮಗೆ ಹಾಕಿ ಕೊಡ್ತೀವಿ ನೋಡಿ. ಅಲ್ಲಿ ಸುಣ್ಣ ಬಣ್ಣ ಎಲ್ಲ ಮಾಡಿ ಕ್ಲೀನಾಗಿ ಮಾಡಿಕೊಡಿ. ಅದು ಒಂದು ಲಕ್ಷ ನಾನು ಕೊಡ್ತೀನಿ, ನನ್ನ ಹತ್ರ ಕೊಡ್ತೀನಿ.
ಅಣ್ಣ, ಈಗ ಒಂದು ಈಗ ಐವತ್ತು ರಥ ಬೀದಿದು ಅದಕ್ಕೆ ಮಾಡಿದ್ರೆ ಒಳ್ಳೇದಾಗಿತ್ತು, ಇಡೀ ಊರಿಗೆ ಎಂಟ್ರೆನ್ಸ್ ಆಗಿತ್ತು.
ಹಾಗೆ ಕಾಲೇಜಿನ ಅಭಿವೃದ್ಧಿಗೆ ವಿಜ್ಞಾನ ವಿಭಾಗವನ್ನು ತೆಗಿಲಿಕ್ಕೆ.
ವಾಶ್ರೂಮ್ ಎಲ್ಲ ಚೆನ್ನಾಗಿದೆ.
ಈ ಗಟಾರಕ್ಕೆ ಇಟ್ಟಿದ್ದು ರಥ ಬೀದಿ ಅಂತ ನಾವು ನಾವು ಮನವಿ ಕೊಟ್ಟಿದ್ವಿ ಅಣ್ಣ.
ನೀವೆಲ್ಲ ಮಾಡ್ಕೊಳ್ಳಿ, ನೀವು ಅಲ್ಲಿಂದ ಹೇಳ್ತಾರೆ.
ಅದೇ ಊರಿಗೆ ಎಂಟ್ರೆನ್ಸ್ ಅಣ್ಣ, ಅದೇ ಒಂದು.
ನಾನು ಹೇಳುವಂಥದ್ದೇನು, ನಿಮ್ಮ ಊರವರೆಲ್ಲ ಸೇರಿ ಐವತ್ತು ಲಕ್ಷ ಚರಂಡಿಗೆ ನಿಮ್ಮ ಊರಿಗೆ ಕೊಡ್ತೀನಿ ನಾನು.
ಸರಿ, ಅದೇ ರಥ ಬೀದಿಗೆ ಆಗಿದ್ರೆ ಸರ್, ನಾವು ಮನವಿ ಕೊಟ್ಟಿದ್ವಿ, ಅದು ಹೇಳಿದ್ರು.
ಅದನ್ನು ಎಲ್ಲರೂ ಯೂಸ್ ಮಾಡಿ, ನಿಮ್ಗೆ ಎಲ್ಲಿ ಬೇ ಎಲ್ಲ ಔಷಧಿ ಮಾಡ್ಕೊಳ್ಳಿ.